ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ನನ್ನ ಹೆಸರು ಭೂತರಾಜು ಅಂತ ಹೇಳಿ.
ನಮ್ಮ ಹೆಸರು ಪ್ರಸನ್ನ ಕುಮಾರ್ ಅಂತ ಅಂದ್ಬಿಟ್ಟು, mulangiprasannakumar ಅಂತ ಅಂದ್ಬಿಟ್ಟು ನನ್ನ ಹೆಸರು ಸರ್.
ಹೌದು ಸರ್, ಗೊತ್ತಾಯಿತು.
ನನಗೆ
ಈಗ ಟ್ರೆಂಡಿಂಗಲ್ಲಿ ವೈರಲ್ ಆಗಿರ್ತಕ್ಕಂಥ ವಿಡಿಯೋ mulangiprasannakumar ಅಂತಲೇ.
ಏನ ತಮ್ಮ ತಮ್ಮ ಮಾಧ್ಯಮದ ಒಂದು ಒಂದು ಅಭಿಮಾನದಿಂದ ನಾನು ಇವತ್ತು ಈ ಮಟ್ಟಿಗೆ ಒಂದು ತಂದು ಬೆಳೆದಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನನಗಾಗಿರ್ತಕ್ಕಂಥ ನೋವು ಯಾವ ರೈತರಿಗಾಗಬಾರ್ದು ಅನ್ ಅನ್ನೋ ಉದ್ದೇಶದಿಂದ ಒಂದು ವಿಶೇಷವಾದ ಪ್ರತಿಭಟನೆ ನಾನು ನನ್ನ ಮಾಧ್ಯಮಗಳ ಮುಖಾಂತರ ಬಿತ್ತರ ಮಾಡಿ ರೈತರಿಗೆ ಅನುಕೂಲ ಆಗಲಿ. ಎಷ್ಟೋ ಜನ ಇವತ್ತು ಜ ಜಮೀನುಗಳಿಗೆ ದಾರಿ ಇಲ್ಲ. ಒಂದು ಮನೆ ಅಂದ ತಕ್ಷಣ ಅದಕ್ಕೊಂದು ಬಾಗಿಲಿರಬೇಕು, ಆ ಜಮೀನು ಅಂದರೆ ದಾರಿ ಇರಬೇಕಾಗುತ್ತೆ ಸರ್.
ನಾವು ಸರ್ ಒಂದು ನಿಮಿಷ, ನಾವು ಇವತ್ತು ಇಲ್ಲಿಗೆ ಬಂದಿದ್ದ ಉದ್ದೇಶ ಏನಂತ ಅಂದರೆ, social ಮೀಡಿಯಾದಲ್ಲಿ ವೈರಲ್ ಆಗಿತ್ತು ನಿಮ್ಮ ವಿಡಿಯೋ.
ಹಾಂ ಹಾಂ sir, okay sir,
ಅದೇ ರೀತಿ ಎಸ್ ಪಿ ಅವರು ಕೂಡ ಹಾಗೂ ಸ ಕಂದಾಯ ಇಲಾಖೆಯವರು ಕೂಡ ನಿಮ್ಮ ಜಮೀನು ಹತ್ರ ಬಂದು ನಿಮಗೆ ವಾಸ್ತವಿಕವಾಗಿ ಅಂದರೆ ಈ ರಸ್ತೆನ ತಾತ್ಕಾಲಿಕವಾಗಿ ನಿಮ್ಗೊಂದು ರಸ್ತೆ ಬಿಡಿಸೋ ವ್ಯವಸ್ಥೆ ಮಾಡಿಸಿ ಮಾಡಿದ್ದಾರೆ ಅಂತ ಹೇಳಿ ಕೇಳ್ಪಟ್ವಿ.
okay sir,
ಹಾಗಾಗಿ ಆ ವಾಸ್ತವ ಸತ್ಯತೆ ನಿಮ್ಮ ಹತ್ರ ತಿಳಿಯೋಣ ಅಂತ ಹೇಳಿ ಬಂದಿದ್ದೀವಿ.
okay sir.
ಅದ್ರ ಬಗ್ಗೆ ಹೇಳಿ ಸರ್.
ಸರ್ ಅದ್ರ ಬಗ್ಗೆ ಅಂತಂದರೆ ಇವತ್ತು ಮೇ ಎಸ್ ಪಿ ಅವರು, ಲೋಕಾಯುಕ್ತ ಎಸ್ ಪಿ ಅವರು ಬಂದಿದ್ದಾರೆ, ಮತ್ತು ಎ ಸಿ ಅವರು ಬಂದಿದ್ದಾರೆ, ಮತ್ತು ಮ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಮೇತ ಬಂದವರು, ಅಧಿಕಾರಿಗಳು ಸಿಬ್ಬಂದಿಯವರಿಗೆಲ್ಲ ಬಂದ್ಬಿಟ್ಟು ಹಿಂದೆ ಮಾಡಿಕೊಟ್ಟಿರ್ತಕ್ಕಂಥ ದಾರಿಯನ್ನು ಒಂದು ಪ್ರ ಅಧಿಕೃತವಾಗಿ ಮಾಡಿಕೊಡೋ ಒಂದು ಉದ್ದೇಶದಿಂದ ಬಂದ್ಬಿಟ್ಟು ಸ್ಥಳ ಪರಿಶೀಲನೆಗೆ ಅಂತ ಬಂದಿದ್ದಾರೆ. ಅದು ಒಂದು ಉಪಯೋಗ ಲೋಕಾಯುಕ್ತರ ಆದೇಶದ ಮೇರೆಗೆ ಬಂದು ಈ ಒಂದು ಇದನ್ನು ಮಾಡ್ತಾ ಇರೋದು. ಇವತ್ತು ಬಂದಿರತಕ್ಕಂಥ ಅಧಿಕಾರಿಗಳೆಲ್ಲ ನೋಡ್ಬಿಟ್ಟು ಇಲ್ಲಿ ಏನು ನಾಳೆ ಏನಾಗ್ಬೋದು, ಈ ಒಂದು ಮಾಡಿಕೊಟ್ಟಿರ್ತಕ್ಕಂಥ ದಾರಿ ಬಗ್ಗೆ ಒಂದು ಕಾನೂನು ಒಂದು ಯಾವ ತೊಡಕುಗಳು ಬರ್ಬೋದು ಅನ್ನೋದ್ರ ಬಗ್ಗೆನೂ ಡಿಸ್ಕಸ್ ಮಾಡಿ ಆ ಒಂದು ಪಕ್ಕದ ಜಮೀನವ್ರನ್ನು ಮತ್ತು ನಮ್ಮನ್ನು ಕೂಡಿಸ್ಕೊಂಡೆಲ್ಲ ಇದು ಮಾಡಿದ್ದಾರೆ. ಬಟ್ ಆದರೆ ರಾಜಿ ಮಾಡಿದ್ದಾರೆ.
ರಾಜಿ ಮಾಡಿದ್ದಾರೆ.
ರಾಜಿ ಮಾಡಿ ಈಗ ಒಂದು ತಾತ್ಕಾಲಿಕವಾಗಿ ಒಂದು ರಸ್ತೆನ ಹಳ್ಳದ ಭಾಗದಲ್ಲಿ ಬಿಡಿಸ್ಕೊಟ್ಟಿದ್ದಾರೆ. ಬಟ್ ಮಧ್ಯ ಭಾಗದಲ್ಲಿ ಹೋದಾಗ ಏನಾಗ್ತಿತ್ತು ಅಂದರೆ ರೈತನಿಗೆ ಗಿಡ ಗಿಡ ಮರ ಎಲ್ಲ ಹೋಗ್ತಾಯಿತ್ತು. ಆತನ ಒಬ್ಬ ರೈತ ಬದುಕಲಿ ಅನ್ನೋ ದೃಷ್ಟಿಯಿಂದ ನಾನು ಮಾನವೀಯತೆ ಯೋಚನೆ ಮಾಡಿ ಅವನಿಗೇನು ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಆದರೆ ಕೆಲವು ಏನಾಗುತ್ತೆ, ಕೆಲವು ತಪ್ಪುಗಳು ಅಧಿಕಾರದಲ್ಲಿ ಏನಾಗುತ್ತೆ ಅಂದರೆ, ಈ ಒಂದು ಬಂದಾಗ ಹಿಡುವಳಿ ಅಂತ ಬಂದ ತಕ್ಷಣ ಪೂರ್ತಿ ಅಳತೆ ಮಾಡಿ ಏನಾದರೂ ಮಾಡಿ ಒಂದು ಮಾಡಿಕೊಟ್ಟು ಅವ್ರಿಗೆ ಪೂರ್ಣವಾದ ಒಂದು ಅಧಿಕೃತವಾದ ಒಂದು ಸಾಲ್ವೇಷನ್ ಮಾಡಿಬಿಟ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ಬಗ್ಗೆ ನಾನು ತಮ್ಮ ತಮ್ಮ ಮುಖಾಂತರ ಕೇಳ್ಕೊತೀನಿ.
ಈ ಹಿಂದೆ ಅಧಿಕಾರಿಗಳು ಲಂಚ ಕೇಳಿದ್ರು ಅಂತ ಹೇಳಿ ಕೊಡಲಿಕ್ಕೆ ಹಣ ಇಲ್ಲ ಅಂತ ಹೇಳಿ ಮೂಲಂಗಿ ತಣ ಇದ್ರಿ, ಅದ್ರ ಬಗ್ಗೆ ಯಾರ್ಯಾರು ಕೇಳಿದ್ರು ನಿಮ್ಮನ್ನ ಲಂಚ ಅನ್ನೋದ್ರ ಬಗ್ಗೆ ಒಂಚೂರು ವಿವರವಾಗಿ ಹೇಳಿದ್ರೆ.
ಓಕೆ ಸರ್, ಇದ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಲಂಚ ಅಂತ ಅಧಿಕೃತವಾಗಿ ಯಾರೂ ನನ್ನನ್ನು ಕೇಳೋ ಮಟ್ಟದಲ್ಲಿಲ್ಲ, ಮಾಡಿರಲಿಲ್ಲ. ಉದ್ದೇಶಪೂರ್ವಕವಾಗಿ ನಾನು ಇದ್ರ ಬಗ್ಗೆ ಒಂದು ಮಾನ್ಯ ಕಂದಾಯ ಇವರೇನು ಮಂತ್ರಿಗಳೇನಿದ್ದಾರೆ, ಮಂತ್ರಿಗಳ ಹತ್ರ ಹೋಗಿ ನಾನು ಈ ಒಂದು ಸರ್ಕಾರಕ್ಕೆ ಒಂದು ಪತ್ರವನ್ನು ಕೊಟ್ಟಿದ್ದೆ. ಏನಾಗುತ್ತೆ, ಈ ಒಂದು ರಸ್ತೆಗಳ ಬಗ್ಗೆ ಒಂದು ಪ್ರಾಬ್ಲಮ್ ಏನಿದೆ ನಮ್ಮ ರೈತರುಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅಂತ ಅಂದ್ಬಿಟ್ಟು ಈ ಥರ ಒಂದು ನೀವೊಂದು ರಸ್ತೆಗಳ ಬಗ್ಗೆ ಒಂದು ಅಧಿಕೃತವಾಗಿ ರಸ್ತೆಯಲ್ಲಿ ಓಡಾಡೋದಕ್ಕೆ, ಜಮೀನುಗಳಿಗೆ ಎಂಟ್ರಿ ಆಗೋದಕ್ಕೆ ಒಂದು ಅಧಿಕೃತ ಆದೇಶ ಮಾಡಿಕೊಡಿ, ಇದರಿಂದ ತುಂಬ ಅನುಕೂಲ ಆಗುತ್ತೆ, ನಿಮ್ಮ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ ಅಂತ ಅಂದ್ಬಿಟ್ಟು ನಾನೊಂದು ಮುಖ್ಯಮಂತ್ರಿಗಳಲ್ಲಿ ಮತ್ತು ಕಂದಾಯ ಮಂತ್ರಿಗಳಲ್ಲಿ ಕೊಟ್ಟಾಗ ಒಂದು ಹದಿನೈದು ದಿವಸದಲ್ಲಿ ಅವ್ರು ಏನು ಮಾಡಿದ್ರು, ಅಧಿಕೃತವಾಗಿ ಒಂದು ಪ್ರ ಸುತ್ತೋಲೆಯನ್ನು ಹೊರಡಿಸಿದ್ರು. ಯಾವುದೇ ಜಮೀನುಗಳಿಗೆ ಹೋಗ್ಬೇಕಾದ್ರೂ ಸಮೇತ ಯಾವುದೇ ಇಲ್ಲ, ನಮ್ಮ ಹೊಲ ನಮ್ಮ ದಾರಿ ಅಂತಲ್ಲ ಅದು.
ನಮ್ಮ ಹೊಲ ನಮ್ಮ ದಾರಿ.
ಯಾವುದೇ ಜಮೀನುಗಳಿಗೆ ಹೋಗೋದಕ್ಕೆ ಈಸ್ಮೆಂಟ್ ಆಕ್ಟ್ ಪ್ರಕಾರ ಅವನು ಉಪಯೋಗಿಸೋದಕ್ಕೆ ಅದನ್ನು ಹಕ್ಕನ್ನು ಅವನಿಗೆ ಇರುತ್ತೆ. ಹಂಗಾಗಿ ಯಾವುದೇ ಜಮೀನಿಗೆ ಹೋಗಿ ವ್ಯವಸಾಯ ಮಾಡ್ತಕ್ಕಂಥ ಜಮೀನ್ದಾರರಿಗೆ ಪಕ್ಕದ ಜಮೀನವ್ರು ತಡೆ ಒಡ್ಡಬಾರ್ದು ಅದಕ್ಕೆ ಅಂತ ಅಂದ್ಬಿಟ್ಟು ಒಂದು ಆದೇಶ ಮಾಡಿದ್ರು. ಇದ್ರ ಬಗ್ಗೆ ನಾನು ಹೋಗಿ ಅವ್ರಿಗೆಲ್ಲ thanks ಅಂತ ಸಮೇತ ಹೇಳ ಬಂದೆ. ಆ ಒಂದು ಆದೇಶದ ಮೇಲೆ ನಾನು ಈ ಒಂದು ಪ್ರೊಟೆಸ್ಟನ್ನು ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಅಧಿಕಾರಿಗಳು ವಿಳಂಬ ಮಾಡ್ತಾನೆ ಬಂದರು. ಅದನ್ನು ಆದೇಶ ಇಟ್ಕೊಂಡು ಬೇಕಾದಷ್ಟು ದುಡ್ಡುಗಳನ್ನು ತಗೊಂಡು ಬೇಕಾದಷ್ಟು ಜನಕ್ಕೆ ಇವತ್ತು ಕೇಳಿದರೆ ಮಾಹಿತಿ ತೊಗೊಂಡ್ರೆ ಇವ್ರು ಎಷ್ಟು ಜನಕ್ಕೆ ದಾರಿ ಮಾಡಿಕೊಟ್ಟಿದ್ರು ಅನ್ನೋದು ಮಾಹಿತಿ ಸಿಗುತ್ತೆ ಇವತ್ತು. ಅದು ನನಗೆ ಯಾಕೆ ಬಿಟ್ಟರು? ಫಸ್ಟು ಅರ್ಜಿ ಕೊಟ್ಟರು, ನಾನೇ ಮೂಲೆಯಲ್ಲಿ ಕುಂಟಿಸ್ಬಿಟ್ರು ನನಗೆ.
ಮೂಲೆ ಗುಂಪು ಮಾಡಿಬಿಟ್ರು.
ಆದೇಶ ತಗೊಂಬಿಟ್ಟು ಇವ್ರು ದುಡ್ಡು ಮಾಡ್ಕೊಂಡ್ರು. ಹೌದು ತಾನೇ, ದುಡ್ಡಿನಗೋಸ್ಕರ ತಾನೇ ಮಾಡ್ತಾ ಇರೋದು, ಅಥವಾ ವಿಳಂಬ ಮಾಡೋದು ದುಡ್ಡುಗೋಸ್ಕರನೇ ಅಲ್ವಾ? ಇಲ್ಲ ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಅಥವಾ ಮಾಡೋಕ್ಕಾಗಲ್ಲ ಅಂತ ಒಬ್ಬ ರೈತನಿಗೆ ಹೇಳ್ಬಿಟ್ರೆ ಅವ್ನು ಬೇರೆ ವ್ಯವಸ್ಥೆ ತೊಗೊತಾನೆ. ಇಲ್ಲ ಅಂದರೆ ಅವನು ಅಧಿಕೃತವಾಗಿ ಬರ್ತದೆ, ಇವತ್ತು ಬರ್ತಾರೆ ನಾಳೆ ಬರ್ತಾರೆ, ಇಲ್ಲ ದುಡ್ಡು ಕೊಡಬೇಕೇನೋ ಅವ್ರಿಗೆ, ಇಲ್ಲ ಕೇಳೋಕ್ಕೂ ಬರೋಲ್ಲ, ಅವ್ನು ಇಸ್ಕೊಳಕ್ಕೂ ಬರೋಲ್ಲ, ಈ ಥರ ಆಗಿ ಹೋಗ್ತಾ ಇದೆ. ಆ ಒಂದು ಉದ್ದೇಶದಿಂದ ಮಾಡಿದ್ದೀನಿ ಸರ್ ನಾನು ಇದ್ರ ಬಗ್ಗೆ. ನಾನು ಸರ್ ನನ್ನ ಜಮೀನು ಇದೇ ಬರುತ್ತೆ ಸರ್ ಇದು ಒಂದು.
ಈಗ ನಿಮ್ಮ ಜಮೀನೆಲ್ಲ ತೋರಿಸ್ರಿ ನಮಗೆ. ಇದೆ ಫುಲ್ ಎಲ್ಲ ಇದೆ.
ಹೌದು ಸರ್, ಹೌದು ಸರ್, ಇಲ್ಲಿಂದ ಬೌಂಡ್ರಿ ಬರುತ್ತೆ.
ಇಲ್ಲಿಂದ ಬೌಂಡ್ರಿನಾ? ಹಾಂ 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 ಇಲ್ಲಿಂದ ಬೌಂಡ್ರಿ ಇದು ಫುಲ್ಲು ನಿಮ್ಮದೇ ಬರುತ್ತೆ.
ಹೌದು ಸರ್.
ಎಷ್ಟು ಎಕರೆ ಬರುತ್ತೆ ಟೋಟಲ್?
ಸರ್ ಮೂರು ಎಕರೆ ಮೂವತ್ತೇಳು ಕುಂಟೆ ಇದೆ ಸರ್ ಇದು.
ಮೂರು ಎಕರೆ ಮೂವತ್ತೈದು.
ಸರ್ವೆ ನಂಬರ್ ಎಷ್ಟು ಸರ್?
ಎಂಟು ಬಾರ್ ಒಂದು ಸರ್ವೆ ನಂಬರು ಸರ್.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಬಾರ್ ಹದಿನೆಂಟರ ಸರ್ವೆ ನಂಬರನ್ನು ಆದಿ ನಾನು ಈ ಕಡೆ ಬರಬೇಕಾಗುತ್ತೆ ಸರ್.
ಹ್ಞೂ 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 ಈಗ ತಾತ್ಕಾಲಿಕವಾಗಿ ಈ ರಸ್ತೆ ನಿಮಗೆ ಬಳಕೆ ಮಾಡೋಕ್ಕೆ
ಸರಿ ಸರಿ.
ಬಳಕೆ ಮಾಡಿಕೊಟ್ಟಿದ್ದಾರೆ.
ಬಿಟ್ಕೊಟ್ಟಿದ್ದಾರೆ. ಹಾಂ
ಜ ಜಿಲ್ಲಾಧಿಕಾರಿಗಳು ಅಧಿಕೃತ ಆದೇಶ ಮಾಡಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಭರವಸೆ ಕೊಟ್ಟೋಗಿದ್ದಾರೆ ಸರ್ ಇದ್ರ ಬಗ್ಗೆ.
ಹಾಂ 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 ಅಂದರೆ ಇದನ್ನು ಪರ್ಮನೆಂಟ್ ಮಾಡ್ಬೋದು ಅಂತ ನಿಮ್ಗೆ ನಂಬಿಕೆ ಇದೆಯಾ?
ಸರ್ ಮಾಡ್ಬೋದು ಮಾಡಬಾರ್ದು ಅನ್ನೋಕ್ಕೆ ಯಾಕೆಂದರೆ ಈ ದಾರಿ ಈ ಒಂದು ಅಧಿಕಾರಿಗಳಲ್ಲಿ ಅವ್ರದ್ದೇ ಆದ ಒಂದು ಒಂದು ಆದೇಶಗಳನ್ನ ಹುಡುಕಂತಾರೆ. ಬಟ್ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಆದೇಶ ಹುಡುಕಲ್ಲ ಯಾರನ್ನು, ಅನಾನುಕೂಲ ಆಗ ಆಗ ಅಂತ ಆದೇಶಗಳು ಹುಡುಕ್ತಾರೆ. ದಯಮಾಡಿ ಇಂಥವು ದಯವಿಟ್ಟು ಇದು ಮಾಡಬೇಡಿ. ನೀವು ಒಬ್ಬ ರೈತರ ಮಕ್ಕಳಾಗಿ ಅಧಿಕಾರಿಗಳು ಬಂದಿರ್ತೀರಿ, ಕೆಲ್ಸಕ್ಕೆ ಬರ್ತಕ್ಕಂಥವ್ರು ನೀವೇ ನೇರವಾಗಿ ಅಧಿಕಾರಿಗಳ ಮಕ್ಕಳಾಗಲಿ ಅಧಿಕಾರಿಗಳಿರಲ್ಲ, ರೈತರ ಮಕ್ಕಳಾಗಿ ಬಂದಿರ್ತೀರಿ. ಈ ನೋವು ನಾಳೆ ನಿಮ್ಮನ್ನು ಕಾಡ್ಬೋದು ಅಥವಾ ನಿಮ್ಮ ಮಕ್ಕಳನ್ನೂ ಕಾಡ್ಬೋದು. ನಿಮ್ಮ ಮಕ್ಕಳಿಗೆ ಸರ್ಕಾರಿ ಕೆಲಸ ಆಗುತ್ತೆ ಅಂತ ನಂಬಿಕೆ ಇಟ್ಕೋಬೇಡಿ. ಅದಕ್ಕೋಸ್ಕರ ದಯಮಾಡಿ ಕೈ ಮುಗಿದು ಕೇಳ್ತೀನಿ, ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡ್ದೇನೆ ಅನುಕೂಲ ಮಾಡಿಕೊಡೋ ಪ್ರಯತ್ನ ಮಾಡಿ ಅಂತ ಸರ್ ನನಗೆ ಈ ಮೂಲಕ ಕೇಳ್ಕೊತೀನಿ ಸರ್ ತಾವೆಲ್ಲ ಅಧಿಕಾರಿಗಳಲ್ಲಿ.
ಈಗ ಇದುವರೆಗೂ ಸಾಕಷ್ಟು ವೈರಲ್ ಆಗಿಬಿಟ್ಟಿದೆ ನಿಮ್ಮ ವಿಡಿಯೋ.
ಹಾಂ ಸರ್. Okay sir.
ಯಾವ್ಯಾವ ಅಧಿಕಾರಿಗಳು ನಿಮ್ಮನ್ನು ಮೀಟ್ ಮಾಡಿದ್ರು ಬಂದು?
ಸರ್ ನನ್ನ ಇಲ್ಲಿವರೆಗೂ ಬಂದ್ಬಿಟ್ಟು ಫೋನ್ ಕಾಂಟ್ಯಾಕ್ಟಲ್ಲಿ ಮಾಡಿದ್ದಾರೆ ಬಿಟ್ಟರೆ ನೇರವಾಗಿ ಬಂದು ಅಧಿಕಾರಿಗಳು ಯಾರು ಯಾರೂ ಮೀಟ್ ಮಾಡಿರಲಿಲ್ಲ. ಈ ತಾಲ್ಲೂಕು ದಂಡಾಧಿಕಾರಿಗಳ ಕೆಳ ಹಂತದ ಅಧಿಕಾರಿಗಳು ಮಾತ್ರ ಮೀಟ್ ಮಾಡಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಮತ್ತು ಎ ಸಿ ಅವರು ಬಂದಿರಲಿಲ್ಲ, ಡಿ ಸಿ ಅವರು ಬಂದಿಲ್ಲ, ಯಾರೂ ಬಂದಿಲ್ಲ.
ಹ್ಞೂ ಹ್ಞೂ
ಮತ್ತು ಮ ಲೋಕಾಯುಕ್ತರು ಬಂದಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅವರೆಲ್ಲ ಬಂದ್ಬಿಟ್ಟು ನನ್ನ ಮೀಟ್ ಮಾಡಿದ್ದಾರೆ ಸರ್ ಅಷ್ಟೇ.
ಹ್ಞೂ
ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ದಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಇನ್ನೂ ಯಾರೂ, ಇನ್ನು ಜಿಲ್ಲಾ ಮಟ್ಟದವ್ರು ಯಾರೂ ನನ್ನ ಸಂಪರ್ಕನೇ ಮಾಡಿಲ್ಲ ಇಲ್ಲಿವರೆಗೂ.
ಈಗ ಪ್ರೆಸೆಂಟ್ ಈಗ ಈ ರಸ್ತೆ ಅಂತ ಹೇಳ್ತಾ ಇದ್ದೀರಾ ನೀವು.
ಹಾಂ ಸರ್.
ಈಗ ಮುಂದೆ ಈಗ ಇದು ಟೆಂಪ್ರವರಿ ಅಂತ ಹೇಳ್ತಾ ಇದ್ದೀರಾ, ಪರ್ಮನೆಂಟ್ ಅಲ್ಲ ಇದು ಅಲ್ವಾ?
ಹಾಂ ಸರ್. ಹೌದು ಸರ್. ಹೌದು ಸರ್.
ಈಗ ಈ ಇದು ನನ್ನ ಜಮೀನು.
ಹೌದು ಇಲ್ಲ
ಮುಂದೆ ಯಾವ ಯಾವ ರೀತಿ ಪ್ರಾಬ್ಲಮ್ನ ಸಾಲ್ವ್ ಮಾಡಿ?
ಸರ್, ಒಂದು ಯಾವ ಅವನೇನಪ್ಪ ನನಗೇನೋ ಅಡೆ ತಡೆ ಹೊಟ್ಬಿಟ್ಟ ನನ್ನ ಜೀವನನೇ ಮುಗಿದೋಯ್ತು ಅನ್ನೋ ಸ್ಥಿತಿಗೆ ನಾವು ಅಧೈರ್ಯವಾಗಬಾರ್ದು ರೈತರುಗಳು.
ಹ್ಞೂ
ಕಾನೂನು ಇದೆ, ಬೇಕಾದಷ್ಟು ಸರ್ಕಾರದಲ್ಲಿ ಕಾನೂನುಗಳಿದ್ದಾವೆ, ಒಂದಲ್ಲ ಒಂದು ಕಾನೂನುಗಳು ಸಿಗ್ತಾವೆ ನಮಗೆ, ನಾವು ಹುಡುಕ್ಬೇಕಷ್ಟೇ.
ಹ್ಞೂ
ಇಲ್ಲ ಕೆಲವು ಏನಾಗಿದೆ ಅಂದರೆ ಕೆಲವು ಆಸ್ತಿಗಳಲ್ಲಿ ಈ ಜಮೀನಲ್ಲಿ ಆ್ಯಕ್ಚುಲಾಗಿ ನಾನು ಒಂದು ಟಿಪ್ಪಣಿ ಕಾಪಿ ತೆಗೆದಿದ್ದೀನಿ ಮೂಲನ.
ಹ್ಞೂ ಹ್ಞೂ ಹ್ಞೂ
ಆ ಟಿಪ್ಪಣಿ ಕಾಪಿ ತೆಗೆದಾಗ ಏನಾಯಿತು, ವೀರಶೈವ ಸ್ಮಶಾನ ಅಂತ ಬರ್ತಾ ಇದೆ.
ಹ್ಞೂ ಹ್ಞೂ
ಅದನ್ನು ಮುಂದುವರೆದು ತಿದ್ದು ಎಷ್ಟೋ ಎಪ್ಪತ್ತೆಂಬತ್ತು ವರ್ಷಗಳಿಂದ ಅದು ತಿದ್ದು ಆಗ್ಬಿಟ್ಟು ಇವನ್ ಪ ಇವನ ಹೆಸರಿಗೆ ಕ ಪಾಣಿ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅದು ಮೂಲ ಏನು ಅಂತ ಯಾರೂ ನೋಡ್ಕೊಂಡಿಲ್ಲ, ಅಧಿಕಾರಿಗಳು ಸಮೇತ ಹುಡುಕ್ತಾ ಇಲ್ಲ ಅದನ್ನು.
ಯಾರು ನೋಡ್ಕೊಂಡು? ಹ್ಞೂ ಹ್ಞೂ ಹ್ಞೂ
ಈಗ ನಾನೇ ಅದನ್ನೇ ಕೆದಕ್ಬಿಟ್ಟು ಸ್ಮಶಾನ ತೆಗೆಸ್ಬಾರ್ದು
ಹ್ಞೂ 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 ಅಲ್ಲ,
ಅಂದರೆ ನಿಮಗೆ ನಾಳೆ ದಿನ ತೊಂದರೆ ಆದರೆ ನೀವು
ಅಲ್ಲ, ವಿಷಯ ಹೇಳಿದ್ದು.
ವಿಷಯ.
ಈಗ ಈ ಥರ ಕಾನೂನು ಒಂದಲ್ಲ ಒಂದು ಕಾನೂನು ಇದ್ದಾವೆ, ಕೇಂದ್ರ ಸರ್ಕಾರದ ಆದೇಶ ಇದೆ, ಹಾಂ ಬೇಕಾದಷ್ಟು ಈಸ್ಮೆಂಟ್ ರೈಟ್ ಅಂತ ಅಂದ್ಬಿಟ್ಟು ಅದೊಂದಿದೆ. ಒಬ್ಬ ಬ ವ್ಯಕ್ತಿ ಬದುಕೋದಕ್ಕೆ ಹಕ್ಕದನ್ನು ಒಂದು ಸಂವಿಧಾನ ಕೊಟ್ಟಿದೆ. ಇವತ್ತು ನಾವು ಆ ಸಂವಿಧಾನದ ಪ್ರಕಾರ ನಡ್ಕೊಂಡೋಗಿ ಕಾನೂನು ಕೈಗೆ ತಗೊಂಡಂಗೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಇಲ್ಲ ಒಬ್ಬ ವ್ಯಕ್ತಿ ಹಾಳು ಮಾಡಬೇಕು ಅಂದರೆ ಏನು ಬೇಕಾದ್ರೂ ಮಾಡ್ಬೋದು ನಾವು. ಏನು ಇವತ್ತಿನ ಕಾಲದಲ್ಲಿ ಇಷ್ಟೊಂದು ಟೆಕ್ನಾಲಜಿ ಬಂದಿದೆ, ವೈಜ್ಞಾನಿಕ ಯುಗದಲ್ಲಿ ಏನು ಒಂದು ಬರ್ನ ಮಾಡಿಬಿಟ್ಟು ಈ ಬೆಳೆನೇ ಬೆಳೆದಂಗೆ ಮಾಡಿಬಿಡ್ಬೋದು ನಾನು. ಅವನೇನು ಜಮೀನು ಬೇಡ, ಅವ್ನ ದಾರಿನೂ ಬಿಡೋದು ಬೇಡ, ಬೆಳೆನೇ ಬೆಳೆದಂಗೆ ಮಾಡ್ಬಿಡೋಣ ಬಿಡಿ, ಏನಾಗ್ತದೆ? ಹಾಳು ಮಾಡಬೇಕು ಅಂದರೆ ಬೇಡ ನಮಗದು.
ಹೌದು.
ರೈತ ಮಕ್ಕಳಾಗ ಬದುಕೋಣ ನಾವು, ರೈತ ಮಕ್ಕಳಾಗ ಅವನು ರೈತನ ಬೆಳೆಯೋದಕ್ಕೆ ಬಿಡೋಣ. ಇದನ್ನು ಒಂದು ಯೋಚನೆ ಮಾಡ್ಬೇಕು ನಾವು ರೈತರುಗಳು ಇವತ್ತು.
ಈಗ ನಿಮಗೆ ಈ ಏನು ಅರ್ಜಿ ಹಾಕಿದ್ರಿ, ಈ ರಿಪೋರ್ಟ್ ಎಲ್ಲ ಯಾವ್ಯಾವ ರೀತಿ ಹಾಕಿದ್ರು?
ಹಾಂ ಸರ್.
ಏನೋ ಹಾಕಿದಾರಾ ಅಥವಾ ಬಂದೇ ಇಲ್ವಾ ನಿಮಗೆ ರಿಪೋರ್ಟ್ ಹಾಕಿದ್ದಾರಾ?
ಸರ್ ರಿಪೋರ್ಟ್ ಹಾಕಿ ರಿಪೋರ್ಟ್ ಹಾಕಿ ಪಾಸ್ ಮಾಡ್ತಾನೆ ಇದ್ದಾರೆ.
ಏನು ದಾಖಲಾತಿಗಳಿದಾವೆ ನಿಮ್ಮ?
ದಾಖಲಾತಿ ಇದೆ ಸರ್, ಮುಖ್ಯಮಂತ್ರಿಗಳಿಂದ ಹಿಡ್ಕೊಂಡು ಮುಖ್ಯಮಂತ್ರಿಗಳಿಂದ ಹಿಡ್ಕೊಂಡು ಕೃಷ್ಣ ಬೈರೇಗೌಡರು ಕೊಟ್ಟಿರೋದು ಎಲ್ಲ ದಾಖಲಾತಿ.
ತೋರಿಸಿದೆ ತೋರಿಸಿದ ದಾಖಲೆ. ಹ್ಞೂ ಹ್ಞೂ ಇದು ಮುಖ್ಯಮಂತ್ರಿ ಜನತಾ ದರ್ಶನ.
ಜನತಾ ದರ್ಶನದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಒಂದು ಇದು ಸರ್ ಅದು.
ಹ್ಞೂ ಹ್ಞೂ ಮಾನ್ಯ ಮುಖ್ಯಮಂತ್ರಿಗಳ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸ್ವೀಕೃತವಾದ ಅರ್ಜಿ.
ಅಷ್ಟು ನಾನು ಇದ್ರ ಬಗ್ಗೆ ದಾಖಲಾತಿಗಳು ನಾನು ಇಟ್ಕೊಂಡಿದ್ದೀನಿ.
ಹ್ಞೂ ಇದು ತಹಸೀಲ್ದಾರ್ ಕೊಟ್ಟಿರೋ ಅಂಥದ್ದು.
ಹ್ಞೂ ಸರ್,
ನೋಡಿ.
ನಾನು ಹೆಸ್ರು ಹಾಕ್ಕೊಂಡಿಲ್ಲ. ಇಲ್ಲಿ ಹತ್ತಿರ ಯಾರು ಬಂದಿದ್ರು ದಾರಿ ಮಾಡ್ಬಿಟ್ಟು ಈ ದಾರಿ ಮಾಡ್ಬಿಟ್ಟು ಜಿ ಪಿ ಎಸ್ ರೆಕಾರ್ಡಿಂಗ್ ಸಮೇತ ಮಾಡಿದರು. ಹೇಳಿ ಜಿ ಪಿ ಎಸ್ ರೆಕಾರ್ಡಿಂಗ್ ಮಾಡಿಬಿಟ್ಟು ಲೋಕಾಯುಕ್ತ ಕ್ಯೂರ್ ಕೊಟ್ಟರು ಅರ್ಜಿನ ಕೊಟ್ಬಿಟ್ಟು ಸರ್ ಇದ್ರ.